ವೀಕ್ಷಕರೇ ನಮಸ್ಕಾರ. ನಾನು ನಿಮ್ಮ NAGARAJ CHELUR, ಪ್ರಖ್ಯಾತ ಜ್ಯೋತಿಷಿ, ವಾಸ್ತು ಹಾಗೂ ಸಂಖ್ಯಾಶಾಸ್ತ್ರಜ್ಞರು ಮಾತನಾಡ್ತಾ ಇರ್ತಕ್ಕಂಥದ್ದು. ವೀಕ್ಷಕರೇ, ಇವತ್ತಿನ ಸಂಚಿಕೆ ಎಲ್ಲರೂ ತಿಳ್ಕೋಬೇಕಾದಂಥ ವಿಶೇಷವಾದ ವಿಚಾರವುಳ್ಳ ಸಂಚಿಕೆ. ಅಂದರೆ ನಿಮ್ಮ ತಪ್ಪು ಇರೋದಿಲ್ಲ, ನಮ್ಮ ತಪ್ಪು ಇರೋದಿಲ್ಲ. ಅಂದರೆ ಎರಡು ಮನೆಯವರು ಕೂಡಿ ಮದುವೆ ಮಾಡಿರ್ತಾರೆ, ಯಾರ ಹತ್ರನೋ ಹೋಗಿ ಮುಹೂರ್ತ ಕೇಳಿರ್ತಾರೆ. ಆ ಮುಹೂರ್ತ ಕೊಡ್ತಕ್ಕಂಥವ್ರಿಗೆ ಸರಿಯಾದ ಮಾಹಿತಿಗಳು ತಿಳ್ಕೊಂಡಿರೋದಿಲ್ಲ. ಆ ಮದುವೆ ಆದಮೇಲೆ ಇವತ್ತಿನವರೆಗೂ ಸಹ ಗಂಡ ಹೆಂಡತಿ ಅನ್ಯೋನ್ಯವಾಗಿಲ್ಲ. ದಿನನಿತ್ಯ ಸಮಸ್ಯೆಗಳು ಜಾಸ್ತಿ ಆಗ್ತಾ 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 ಇವತ್ತು ಮದುವೆ ಆದಂಥ ವರ ವಧುವಿಗೆ ಡೈವರ್ಸ್ ಕೊಟ್ಟಿದ್ದಾನೆ. ಇಷ್ಟೊತ್ತರ ಸಮಸ್ಯೆಗೆ ಕಾರಣ ಆಗುತ್ತಾ ಅಂತೇಳಿ ನಾವು ಯಾರೂ ಗಮನ ಕೊಡೋದಿಲ್ಲ. ಅಂಥ ಒಂದು ಮುಹೂರ್ತದ ಬಗ್ಗೆ ಇವತ್ತಿನ ಸಂಚಿಕೆಯಲ್ಲಿ ತಿಳಿಸ್ಕೊಡ್ತಾ ಇದ್ದೇನೆ. ಇವರು ಮದುವೆ ಆದಂಥ ಸಮಯ ಇಪ್ಪತ್ತ ಒಂಬತ್ತು ಎಂಟು ಎರಡು ಸಾವಿರದ ಹನ್ನೆರಡು ಒಂಬತ್ತು ಗಂಟೆ ಮೂವತ್ತು ನಿಮಿಷ ಬೆಳಿಗ್ಗೆ. ಕನ್ಯಾ ಲಗ್ನ, ಶುಕ್ರ ಕನ್ಯಾ ರಾಶಿಯಲ್ಲಿ ಸ್ಥಿತರಾಗಿದ್ದಾರೆ. ಗುರು ತುಲಾ ರಾಶಿಯಲ್ಲಿ ಸ್ಥಿತನಾಗಿದ್ದಾನೆ. ಶನಿ ಭಗವಾನರು ಧನುಸ್ಸು ರಾಶಿಯಲ್ಲಿ ಸ್ಥಿತರಾಗಿದ್ದಾರೆ. ಕುಜ ಕೇತು ಮಕರ ರಾಶಿಯಲ್ಲಿ ಸ್ಥಿತರಾಗಿದ್ದಾರೆ. ಚಂದ್ರ ಮೀನ ರಾಶಿಯಲ್ಲಿ ಸ್ಥಿತನಾಗಿದ್ದಾನೆ. ಬುಧ ರಾಹು ಕಟಕ ರಾಶಿಯಲ್ಲಿ ಸ್ಥಿತರಾಗಿದ್ದಾರೆ. ರವಿ ಸಿಂಹ ರಾಶಿಯಲ್ಲಿ ಸ್ಥಿತರಾಗಿದ್ದಾರೆ. ಇವರು ಬುಧವಾರದ ದಿನ ಮದುವೆಯಾಗಿದ್ದಾರೆ. ಈ ಮುಹೂರ್ತ ಯಾವ ರೀತಿ ತಪ್ಪಾಗುತ್ತೆ ಅಂತಕ್ಕಂಥದ್ದಾಗಿ ನೋಡಿದಾಗ, ಕನ್ಯಾ ಲಗ್ನ, ಲಗ್ನಾಧಿಪತಿಯಾದಂಥ ಬುಧನಿಗೆ ರಾಹುಕೇತು ಸಂಬಂಧ ಬಂದು ನಿರ್ಬಲನಾಗ್ತಾನೆ. ಹಾಗೆ ಕುಜ ಉಚ್ಚಗ್ರಹ ಮಕರ ರಾಶಿಯಲ್ಲಿ ಉಚ್ಚನಾಗಿರ್ತಾನೆ. ಬುಧನನ್ನು ನೋಡೋದ್ರಿಂದ, ಬುಧ ಕುಜ ಶತ್ರುಗ್ರಹಗಳಾಗಿರೋದ್ರಿಂದ ಯಾವಾಗಲೂ ಜಗಳ, ಮನಸ್ತಾಪ, ಅಂದರೆ ಲಗ್ನಾಧಿಪತಿಯೇ ನಿರ್ಬಲನಾಗಿದ್ದಾನೆ. ಇನ್ನು ಈ ಲಗ್ನಾಧಿಪತಿ ಬುಧನಿಗೆ ಅಥವಾ ಲಗ್ನಕ್ಕೆ ಆಗಲಿ ಅಥವಾ ಚಂದ್ರನಿಗೆ ಆಗಲಿ ಗುರುವಿನ ದೃಷ್ಟಿ ಇಲ್ದಲೇ ಇರ್ತಕ್ಕಂಥದ್ದು ಇನ್ನೊಂದು ದೋಷ.
ಅಂದರೆ ಯಾವುದೇ ಶುಭ ಕಾರ್ಯಗಳನ್ನು ಮಾಡಬೇಕಾದ್ರೆ ಪಂಚಮ ಶುದ್ಧಿ ದಿನವನ್ನು ನೋಡಬೇಕು ಅಂತ ಹೇಳ್ತೀವಿ. ಅಂದರೆ ಐದು ವಿಚಾರಗಳು ಲಗ್ನ ಕುಂಡಲಿಯಲ್ಲಾಗಲಿ, ನಾಲ್ಕನೇ ಮನೆಯಲ್ಲಾಗಲಿ, ಏಳನೇ ಮನೆಯಲ್ಲಾಗಲಿ, ಎಂಟನೇ ಮನೆಯಲ್ಲಾಗಲಿ ಶುಭ ಗ್ರಹಗಳು ಇರಬೇಕು ಅಂತೇಳಿ ತಿಳಿಸ್ತೇವೆ. ಹಾಗೆ ಶುಭ ದಿನಗಳು ಇರಬೇಕು ಅಂತೇಳಿ ಹೇಳ್ತೇವೆ. ಇಲ್ಲಿ ಯಾವುದನ್ನು ಗಮನಿಸಿಲ್ಲ. ಅಂದರೆ ಈ ಮುಹೂರ್ತ ಕೊಟ್ಟಂಥ ಪುರೋಹಿತನಿಗೆ ಎ ಬಿ ಸಿ ಡಿ ಸಹ ಗೊತ್ತಿಲ್ಲ. ಅವರ ಅನುಕೂಲಕ್ಕೆ ತಕ್ಕಂತೆ ಮುಹೂರ್ತ ಕೊಟ್ಟು ಆ ಮದುವೆಗಳಾದಾಗ ಇಂತಹ ಸಮಸ್ಯೆಗಳು ಶತಸಿದ್ಧ. ಇಲ್ಲಿ ಕನ್ಯಾ ಲಗ್ನದಲ್ಲಿ ವಿವಾಹಕಾರಕನಾದಂಥ ಶುಕ್ರ ನೀಚನಾಗಿದ್ದಾನೆ. ಕಳತ್ರಕಾರಕ, ವಿವಾಹಕಾರಕ, ಸುಖಕಾರಕ ಅಂತೇಳಿ ಏನೆಲ್ಲ ಕರಿತೀವೋ ಆ ಶುಕ್ರಗ್ರಹ ನೀಚವಾಗಿದೆ. ಈ ನೀಚವಾಗಿರ್ತಕ್ಕಂಥ ಶುಕ್ರಗ್ರಹವನ್ನು ಶನಿ ಭಗವಾನರು ಹತ್ತನೇ ದೃಷ್ಟಿಯಿಂದ ನೋಡ್ತಾ ಇದ್ದಾರೆ. ಅಂದರೆ ಇನ್ನಷ್ಟು ನಿರ್ಬಲ, ಅಂದರೆ ಲಗ್ನ, ಲಗ್ನಾಧಿಪತಿ, ಲಗ್ನದಲ್ಲಿರ್ತಕ್ಕಂಥ ಶುಭಗ್ರಹ ಎಲ್ಲ ಆಳೋದಾಗ ಇವರ ದಾಂಪತ್ಯ ಜೀವನ ಸುಖಸ್ಥಾನ ಅಂತೀವಿ. ಲಗ್ನದಿಂದ ನಾಲ್ಕನೇ ಮನೆಯನ್ನು ಇವತ್ತಿನವರೆಗೂ ಮದುವೆ ಆಗಿ ತಾಳಿ ಕಟ್ಟಿದ ಕ್ಷಣದಿಂದಲೂ ಒಂದಲ್ಲ ಒಂದು ಮನಸ್ತಾಪಗಳು, ಒಂದಲ್ಲ ಒಂದು ಜಗಳಗಳು ನಡೀತಲೇ ಇದೆ. ಇನ್ನು ಮಕ್ಕಳ ಮೇಲೂ ಸಹ ಇವರ ತಂದೆ ಕೈ ಮಾಡಿದ್ದು ಉಂಟು, ಸಮಸ್ಯೆಗಳನ್ನು ಕ್ರಿಯೇಟ್ ಮಾಡಿರೋದು ಉಂಟು. ಏಕೆಂದರೆ ಕುಜ ಕೇತು ಪುತ್ರ ಸ್ಥಾನದಲ್ಲಿದ್ದು ರಾಹು ನೋಡೋದ್ರಿಂದ ಮಕ್ಕಳ ಕಂಡ್ರೇ ಅಷ್ಟು ಕಷ್ಟ ಅಂತಕ್ಕಂಥ ಒಂದು ಮನಸ್ಥಿತಿಯನ್ನು ತೋರಿಸುತ್ತೆ. ಇನ್ನು ಸಪ್ತಮದಲ್ಲಿ ಚಂದ್ರ ಇರೋದು, ಚಂದ್ರನಿಗೆ ಯಾವುದೇ ಶುಭಗ್ರಹಗಳ ದೃಷ್ಟಿ ಇಲ್ಲದಲೇ ಇರೋದು ಸಹ ದೋಷಕ್ಕೆ ಕಾರಣ ಆಗುತ್ತೆ. ಮತ್ತು ಲಗ್ನದಿಂದ ಹನ್ನೊಂದನೇ ಅಧಿಪತಿಯಾದಂಥ ಚಂದ್ರ ದ್ವಿಸ್ವಭಾವ ರಾಶಿ ಅಂತಲೂ ಸಹ ನಾವು ಕರಿತೇವೆ. ಈ ಥರ ಕೊಟ್ಟು ಮದುವೆ ಮಾಡಿದಾಗ ಅಂದರೆ ಸಮಸ್ಯೆಗಳ ದಿನೇ ದಿನೇ ಜಾಸ್ತಿಯಾಗಿ ಈಗ ಹುಡುಗ ಡೈವರ್ಸ್ ಕೊಟ್ಟಿದ್ದಾನೆ, ಹಾಗೆ ಈಗ ಹುಡುಗಿಯೂ ಸಹ ಡೈವರ್ಸ್ ಕೊಡಲಿಕ್ಕೆ ರೆಡಿ ಆಗ್ತಾ ಇದ್ದಾಳೆ. ಆಕಸ್ಮಿಕವಾಗಿ ನನ್ನ ಯೂಟ್ಯೂಬ್ ಚಾನಲ್ಲು, ಫೇಸ್ಬುಕ್ ಚಾನಲಲ್ಲಿ ನನ್ನ ವಿಡಿಯೋ ನೋಡಿ, ಸರ್ ನಮ್ಮ ಸಮಸ್ಯೆ ಈ ರೀತಿ ಆಗಿದೆ, ಇದಕ್ಕೆ ಏನಾದರೂ ಪರಿಹಾರ ದಾರಿ ಮಾರ್ಗ ಇದೆಯಾ ಅಂತೇಳಿ ಕೇಳಿದ್ದಾರೆ. ಇಲ್ಲಿ ಹುಡುಗನ ಹೆಸರಿಗಾಗಲಿ ಹುಡುಗಿಯ ಹೆಸರಿಗಾಗಲಿ ಸಾಲವಳಿ ಬರೋದಿಲ್ಲ. ಮದುವೆ ಆದಂಥ ಕನ್ಯೆಗೆ ಆ ರಾಶಿಯವರು ಫ್ರೆಂಡ್ ಸರ್ಕಲೇ ಇಲ್ಲ.
ಹಾಗಾಗಿ ಇದು ವೈರತ್ವಕ್ಕೆ ಕಾರಣ ಆಗ್ತತೆ. ಅಂದರೆ ಯಾವುದೇ ಒಂದು ಶುಭ ಕಾರ್ಯಗಳನ್ನು ಮಾಡಬೇಕಾದ್ರೆ ಒಳ್ಳೆ ಮುಹೂರ್ತವನ್ನು ನೋಡಿ, ಗ್ರಹ ಮೈತ್ರಿಕೂಟ ಇಬ್ಬರಿಗೂ ಚೆನ್ನಾಗಿ ಬಂದರೆ ತುಂಬ ಉತ್ತಮ. ಲಕ್ಷಾಂತರ ರು ಖರ್ಚು ಮಾಡಿ ಮದುವೆಗಳನ್ನು ಮಾಡ್ತೀರ ಅದ್ಧೂರಿಯಾಗಿ. ಇಂತಹ ಸಮಸ್ಯೆ ಉದ್ಭವ ಆಗದಲೇ ಇರೋ ರೀತಿಲಿ ನೋಡಿಕೊಂಡ್ರೆ ಭಾಳ ಉತ್ತಮ. ವೀಕ್ಷಕರೇ, ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ, ಆಲ್ ಐಕನ್ ಒತ್ತಿ, ಬೆಲ್ ಐಕನ್ ಒತ್ತಿ. ನಮಸ್ಕಾರ.